ಶಂಕರ್ ನಾಗ್ ಅವರು ನಿಜವಾಗ್ಲೂ ಅವ್ರು ಇದ್ದಿದ್ದಿದ್ರೆ ಇವತ್ತು ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಎಲ್ಲೂ ಯಾವ ಹೊರದೇಶಕ್ಕೂ ಹೋಗಿ ಶೂಟ್ ಮಾಡಬಾರ್ದು ಅಂತ ಅಂತ ಯೋಜನೆ ಅವ್ರಿಗಿತ್ತು. ಸಿಂಗಾಪುರ್ ಅನ್ನೋದು ಇಲ್ಲೇ ಬೆಂಗಳೂರಲ್ಲೇ ನಾವು ಸಿಂಗಾಪುರ್ ಅನ್ನೋದು ಮಾಡಿ ತೋರಿಸ್ತೀವಿ. ಮೊದಲಾದರೆ ನಾವು ತಮಿಳ್ನಾಡಿಗೆ ಹೋಗಬೇಕಾಗಿತ್ತು, ಚೆನ್ನೈಗೆ. ಅದರಲ್ಲೂ ಇವರು ಸಂಕೇತ್ ಅಂತ ಇದನ್ನು ಮಾಡಿದ್ರು ಧ್ವನಿ ಮುದ್ರಕ. ಅದೇ ರೀತಿ ಇನ್ನೂ ದೊಡ್ಡ ದೊಡ್ಡ ಸಂಸ್ಥೆಗಳು ಇವಾಗ ನಾವು ಯಾವುದು ಅಲ್ಲಿಂದಲೇ ಟೆಲಿಕಾಸ್ಟ್ ಮಾಡೋಕ್ಕೆ ಫಿಲಮ್ನ ಹೋಗಿ ನಾವು ಇವಾಗಲೂ ಚೆನ್ನೈಗೆ ಹೋಗಬೇಕಾಗತ್ತೆ. ಅಲ್ಲಿ USG ಏನೇನೋ ಎಲ್ಲ ಅಪ್ಲೋಡ್ ಮಾಡೋಕ್ಕೆ. ಅವರೇ ಇದ್ದಿದ್ದಿದ್ರೆ ನಿಜವಾಗ್ಲೂ ಅದು ಕರ್ನಾಟಕದಲ್ಲೇ ಅವ್ರು ಮಾಡಿರೋರು ಅಂತ ನಮಗೆ ನಂಬಿಕೆ ಇತ್ತು. ಯಾಕಂದರೆ ಅವ್ರ ರೆಕಾರ್ಡಿಂಗ್ ಅನ್ನೋದೇ ಇಲ್ಲಿ ತೋರಿಸೋದು. ಅಂಥ ಮಹಾನ್ ವ್ಯಕ್ತಿ. ಅಂದರೆ ಅವ್ರ ಸ್ವಭಾವನೂ ಅಷ್ಟೇ, ಅವರು ಎಷ್ಟು ಮೃದುವಂಥ ಸ್ವಭಾವ ಅಂದರೆ ಯಾರಾದರೂ ಒಂದು ಚೂರು ಬಡ ವ್ಯಕ್ತಿ ನೊಂದುಬಿಟ್ಟ ಅಂದರೆ, ನೋಡು ನೀನು ನೊಂದುಕೊಂಡು ಯಾವತ್ತೂ ನಿನ್ನ ಪ್ರಾಣನ ನೀನು ತಕ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ, ದೇವ್ರು ಕೊಟ್ಟಿರೋ ಈ ಜೀವ ದೇವರೇ ಕರೆದ್ರೆ ಹೋಗಬೇಕು ಅಂತ ಎಲ್ರಿಗೂ ಅವರು ತುಂಬ ಕಷ್ಟ ಬಂದವ್ರಿಗೆ ಹೇಳೋರು, ನೋಡು ಇವತ್ತು ಕಷ್ಟ ನಾಳೆ ಸುಖ ಇದ್ದೇ ಇರುತ್ತೆ ಅಂತ ಅವರು ಅಷ್ಟು ಮನುಷ್ಯ ಎಲ್ರಿಗೂ ಇದಾಗಿ ಹೇಳ್ತಾಯಿದ್ರು. ಅವ್ರ ಜೀವನ ಹಿಂಗಿರಬೇಕು, ಹಾಗಿರಬೇಕು, ಇವತ್ತು ಕಷ್ಟ ಇದ್ದವನಿಗೆ ನಾಳೆ ಸುಖ ಬಂದೇ ಬರುತ್ತೆ ಅಂತ ಹೇಳ್ತಾಯಿದ್ರು.